ಎಂಟು ದಿನದ ನಂತರ ಇವತ್ತು ವಾಕಿಂಗ್ ಹೋಗಿ ಬಂದೆ. ಸ್ವಲ್ಪ ಜೀವಕ್ಕೇನೋ ಸಮಾಧಾನ ಅನಿಸ್ತು. ಆರಾಮಿರಲಿಲ್ಲ, ಮೈಕೈ ನೋವು, ಥಂಡಿ, ಜ್ವರ ಎಲ್ಲ ಬಂದಿತ್ತು. ಆ ಟೈಮಲ್ಲಿ ವಾಕಿಂಗ್ ಹೋದರೆ ಇನ್ನೂ ಹೆಚ್ಚಾಗ್ತದೆ ಅಂತೇಳಿ ಹೋಗಿರಲಿಲ್ಲ. ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಅಂದರೆ ತುಂಬ ಎಲ್ಲ ಪೂರ್ತಿ ಕಡಿಮೆ ಆಗಿದೆ. ಸೊ ಇವತ್ತು ಹೋಗಿ ಬಂದೆ ವಾಕಿಂಗಿಗೆ. ಇವತ್ತು ಜ್ಯೂಸ್ ಏನೂ ಮಾಡಲಿಲ್ಲ, ಯಾಕಂದರೆ ಏನು ಜ್ಯೂಸ್ ಮಾಡುವಂಥ ವೆಜಿಟೇಬಲ್ಸ್ ಏನೂ ಇರಲಿಲ್ಲ. ನಿನ್ನೆನೇ ಹೇಳಿದೆ ವೆಜಿಟೇಬಲ್ಸ್ ತರಲಿಕ್ಕೆ, ನಿನ್ನೆ ಆಗಲಿಲ್ಲ ಇವರಿಗೆ. ಸೊ ಇವತ್ತು ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ನಾಳೆಯಿಂದ ಮತ್ತೆ ಸ್ಟಾರ್ಟ್ ಮಾಡೋದು ಜ್ಯೂಸು. ಇವತ್ತು ಬ್ರೇಕ್ಫಾಸ್ಟಿಗೆ ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಹಿಟ್ಟು ಕಲಸಿದ್ದೇ ಕರೆಕ್ಟ್ ಆಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲಿಲ್ಲ ರೊಟ್ಟಿ. ಆಮೇಲೆ ಅದಕ್ಕೆ ಪಚ್ಚ ಹೆಸ್ರು ಕಾಳಿಂದು ಬೇ ಮೊಳಕೆ ತೆಗೆಸಿ ತೆಗೆದ ಕಾಳಿಂದು ಭಾಜಿ ಮಾಡಿದೆ, ಕಾಂಬಿನೇಷನ್ ಚೆನ್ನಾಗಿರ್ತದೆ. ವೆಜಿಟೇಬಲ್ಸ್ ಇಲ್ಲ ಅಂತ ಹೇಳುವ ಬಾಯಿ ಮುಚ್ಚುವಷ್ಟರಲ್ಲಿ ನಮ್ಮನೆಯವರು ವೆಜಿಟೇಬಲ್ಸನ್ನು ಕಳಿಸ್ಕೊಟ್ರು. ಇವತ್ತು ಅಲಸಂದೆ ಕಾಳನ್ನು ನೆನೆಸಿದ್ದೆ ಸ್ವಲ್ಪ, ಅದನ್ನ ಹಾಕಿ ಮತ್ತು ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಸಾರು ಮಾಡೋಣ ಅಂಥೇಳಿ. ತುಂಬ ಚೆನ್ನಾಗಿರ್ತದೆ. ವಟಾಣಿ ಕೂಡ ಹಾಕ್ತಾರೆ, ಆದರೆ ವಟಾಣಿ ನಿನ್ನೆ ರಾತ್ರಿ ನೆನೆಸಬೇಕಿತ್ತು, ನೆನೆಸಲಿಲ್ಲ. ಸೊ ಅಲಸಂದೆ ಕಾಳಿತ್ತು, ಅದನ್ನೇ ಹಾಕಿ ಈಗ ಸಾರು ಮಾಡೋದು. ಆಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಪಾಲಕ್ ಪಲ್ಯ ಇತ್ತು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದ್ರ ಪಲ್ಯನೂ ಕೂಡ ಮಾಡಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಬೆಳಿಗ್ಗೆ ನಮ್ಮನೆಯವರು ಗ್ರೋಸರೀಸ್ ಎಲ್ಲ ತರಿಸ್ಕೊಟ್ರು. ಎಲ್ಲ ಒಂದು ಕಡೆ ಇಟ್ಟಿದ್ದೆ, ಆಮೇಲೆ ಡಬ್ಬದಲ್ಲೆಲ್ಲ ಹಾಕಬೇಕು. Good morning. ಇವತ್ತು ಸ್ವಲ್ಪ ಹೊರಗಡೆ ಚಳಿ ಇದ್ದಂಗಿದೆ, ಒಳಗಡೆ ಸ್ವಲ್ಪ ಚಳಿ ಆಗ್ತಾಯಿದೆ. ಸೊ ಹೊರಗಡೆನೂ ಚಳಿ ಇರ್ಬೋದು. ಇವತ್ತು ವಾಕಿಂಗ್ ಹೋಗಬೇಕು. ಹೋಗೋಕ್ಕಿಂತ ಮೊದಲು ಕ್ಯಾರೆಟ್ ಜ್ಯೂಸ್ ಮಾಡ್ತೇನೆ. ಈಗ ಒಂದು ನಾಲ್ಕೈದು ದಿನ ಆಗಿತ್ತು ಜ್ಯೂಸ್ ಮಾಡ್ತೀನಿ. ಇವತ್ತು ಜ್ಯೂಸ್ ಮಾಡಿ ಹೋಗೋದು. ಇವತ್ತು ಮೊಳಕೆ ತರಲಿಕ್ಕೆ ಪಚ್ಚೆಸ್ರು ಕೂಡ ನೆನೆಸಿಟ್ಟಿದ್ದೆ, ಬಾದಾಮ್ ಮತ್ತು ಶೇಂಗಾನೂ ನೆನೆಸಿಟ್ಟಿದ್ದೆ ಈ ರಾತ್ರಿ. ಆಮೇಲೆ ಅಕ್ಕಿನೂ ನೆನೆಸಿಟ್ಟಿದ್ದೆ, ಕಾಯಿ ದೋಸೆ ಮಾಡೋಣ ಅಂಥೇಳಿ. ಬೆಳಿಗ್ಗೆ ಎದ್ದು ಒಂದು ಹಾಟ್ ವಾಟ್ರ್ ಕುಡಿದೇ ಇದ್ದರೆ ಸಮಾಧಾನ ಇಲ್ಲ. ಸೊ ಬಿಸಿನೀರು ಕಾಯಿಸ್ಕೊಂಡು ಒಂದು ಎರಡು ಲೋಟ ನೀರನ್ನು ಕುಡಿದೆ. ಯಾರು ಎಲ್ಲರೂ ಈ ಥರ ಬೆಳಿಗ್ಗೆ ಎದ್ದು ನೀರು ಕುಡಿಯೋದು ಪದ್ಧತಿ ತುಂಬ ಒಳ್ಳೆಯದು. ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರ್ತದೆ. ಬೆಳಿಗ್ಗೆ ಬೆಳಿಗ್ಗೆನೇ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎರಡು ಕ್ಯಾರೆಟ್ ತೊಗೊಂಡೆ, ಜ್ಯೂಸ್ ಕೂಡ ಮಾಡಾಯಿತು. ವಾಕಿಂಗ್ ಹೋಗಿ ಬಂದ ಮೇಲೆ ನಾನು ಕ್ಯಾರೆಟ್ ಜ್ಯೂಸ್ ಕುಡಿತಾ ಇದ್ದೇನೆ. ವಾಕಿಂಗ್ ಹೋಗೋ ಮೊದಲು ಬಿಸಿನೀರಷ್ಟೇ ಕುಡ್ಕೊಂಡು ಹೋಗೋದು, ಬಂದ ಮೇಲೆ ಕ್ಯಾರೆಟ್ ಜ್ಯೂಸ್ ಕುಡಿಯೋದು. ಮತ್ತು ಶೇಂಗಾನೂ ತಿಂದೆ, ಬಾದಾಮಿ ಮತ್ತು ಶೇಂಗಾ ನೆನೆಸಿಟ್ಟಿದ್ನಲ್ವ, ಅದು ತುಂಬ ದಿನ ಆಗಿತ್ತು ರೂಢಿ ತಪ್ಪಿ, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ ಬಾದಾಮಿ ಮತ್ತು ಶೇಂಗಾ ನೆನೆಸೋದು. ಹೆಲ್ತ್ ಕಾಪಾಡ್ಕೊಳ್ಬೇಕಲ್ವ. ಸೊ ಈಗ ಟೈಮ್ ಎಂಟು ಕಾಲು. ನಾನು ನೀರು ದೋಸೆ ಹಾಕೊಳ್ಳಿಕ್ಕೆ ಎರಡು ತವೆ ಇಟ್ಕೊಂಡೆ, ಬೇಗ ಬೇಗ ಆಗ್ತದೆ ಅಂತ ಹೇಳಿ. ಇವತ್ತು ಅನ್ನ ಮಾಡಲಿಲ್ಲ, ನಮ್ಮ ಅನಗ ಇವತ್ತು ದೋಸೆ ತಿನ್ಕೊಂಡು ಹೋಗ್ತಾಳೆ ಸ್ಕೂಲಿಗೆ, ಅವಳಿಗೆ ಇಷ್ಟ ಇಲ್ಲ ಆದರೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಹೂವು ಅರಳಿದೆ. ಈ ಗಿಡಕ್ಕೆ ಮಾತ್ರ ಏನೋ ಹುಳ ತಿಂದಿತ್ತು, ಹಾಗಾಗಿ ಅಷ್ಟೊಂದು ಎಲೆ ಎಲ್ಲ ಮುದುರು ಇದೆ. ಈರುಳ್ಳಿ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಬಿಸಿಲಿಗೆ ಹಾಕಿದೆ, ಹಸಿ ಇತ್ತು. ನಾನು ನಮ್ಮತ್ತೆ ಸೇರಿ ಹೂ ಕಟ್ಟೋಣ ಅಂಥೇಳಿ ಬಂದ್ವಿ. ಕಿಚನ್ ಕಟ್ಟೆನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಡೆ. ಅಡುಗೆ ಮಾಡೋಕ್ಕಿಂತ ಮೊದಲು ನಾನು ಒಂದು ಸಲ ನೀಟಾಗಿ ಒರೆಸ್ಕೊಳ್ತೇನೆ. ಆಮೇಲೆ ಅನ್ನಕ್ಕಿಡುವ ಅಂಥೇಳಿ, ಕುಚ್ಚಲಕ್ಕಿ ಅನ್ನ ಅಲ್ವಾ, ಹಾಗಾಗಿ ಅನ್ನಕ್ಕೂ ಇಟ್ಕೊಂಡೆ. ಈ ಈ ಕಡೆ ನಾನು ಒಗ್ಗರಣೆ ಸೊಪ್ಪು ಅಂದರೆ ಕರಿಬೇವು ಸೊಪ್ಪು ಹಾಕಿ ಅದರ ಚಟ್ನಿ ಮಾಡೋಣ ಅಂಥೇಳಿ ಕುಕ್ಕರಲ್ಲಿ ಅನ್ನಕ್ಕಿಟ್ಟೆ. ಟೊಮೆಟೊ ಸಾರು ಮಾಡೋಣ ಅಂಥೇಳಿ ಟೊಮೆಟೊ ಸಾರಿಗೆ ಕೂಡ ರೆಡಿ ಮಾಡಿಕೊಂಡೆ. ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟೆ. ಅದು ಆರಿದ ನಂತರ ಮಿಕ್ಸರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಅಡುಗೆ ಕೆಲಸ ಆಲ್ಮೋಸ್ಟ್ ಮುಗಿತಾ ಬಂತು. ಇವತ್ತು ಅನ್ನ ಬಾಗ್ಸಿದೆ, ಕುಚ್ಚಲಕ್ಕಿ ಅನ್ನ. ಈ ಕುಕ್ಕರಲ್ಲಿ ಏನಿದೆ ಅಂದರೆ ಕೆಸುವಿನ ಗೆಡ್ಡೆ, ಕೆಸುವಿನ ಗೆಡ್ಡೆ ಇದೆ, ಅದು ಅದರ ಸಾಸಿವೆ ಮಾಡೋಣ ಅಂಥೇಳಿ. ಆಮೇಲೆ ಟೊಮೆಟೊ ನೀರು ಸಾರು, ನಮ್ಮ ಅನಾಗನ ಫೇವ್ರೇಟ್ ಸಾರು ಇದು, ಅವಳಿಗೆ ಇಷ್ಟ ಟೊಮೆಟೊ ಸಾರು ಅಂದರೆ. ಆಮೇಲೆ ತೆಂಗಿನಕಾಯಿ ತುರಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಚಟ್ನಿ. ಇದಿಷ್ಟ ಆದರೆ ಮುಗೀತು. ಸಾಸಿವೆಗೆ ಮಸಾಲೆನೂ ರುಬ್ಕೊಂಡಾಯಿತು. ಈಗೆಲ್ಲ ಸಾರು ಒಂದು ಆದಮೇಲೆ ಎಲ್ಲ ಕಿಚನ್ ಕಟ್ಟೆನೆಲ್ಲ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಆಮೇಲೆ ಸ್ನಾನಕ್ಕೆ ಹೋದರೆ ಆಯಿತು. ಬೆಳಿಗ್ಗೆ ಸ್ನಾನ ಮುಗಿಸಿದೆ, ಇನ್ನೊಂದು ಸಲ ಸ್ನಾನ ಮಾಡಿದ್ರೆ ಕೆಲಸ ಮುಗೀತು.
ಸ್ನಾನ ಮುಗಿಸ್ಕೊಂಡು ಬಂದಾಯಿತು, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡೋಣ ಬನ್ನಿ. ಊಟಕ್ಕೆ ಏನೇನಿದೆ ನೋಡಿ ಹೇಳ್ತೇನೆ. ಫೈನಲಿ ಊಟಕ್ಕೆ ರೆಡಿ ಆಯಿತು. ಕುಚ್ಚಲಕ್ಕಿ ಅನ್ನ, ಟೊಮೆಟೊ ಸಾರು, ಮ ಇದು ಕೆಸುಗೆಡ್ಡೆ ಸಾಸಿವೆ ಮತ್ತು ಕರಿಬೇವಿನ ಚಟ್ನಿ, ಆಮೇಲೆ ಮೊಸರು. ಈಗ ಸಂಜೆ ಐದೂವರೆ. ನಮ್ಮ ಈ ಬೋರ್ ಮೋಟ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ನೀರು ಮೇಲೆ ಏರ್ತಾನೇ ಇರಲಿಲ್ಲ. ನಮ್ಮ ಭಾವನವ್ರು ಬಂದು ನೋಡಿದ್ರು. ಆಮೇಲೆ ಅವರೇನೋ ಏರ್ ತುಂಬಿದೆ ಅಂತ ಹೇಳಿ ಅದನ್ನ ಸರಿ ಮಾಡಿಕೊಟ್ಟು ಹೋದರು. ಆಮೇಲೆ ನಾನು ಮೇಲಿನ ಟ್ಯಾಂಕಿಗೆ ನೀರು ಬಿಟ್ಕೊಂಡೆ. ಇದು ಸಂಜೆಯ ವಾತಾವರಣ ನೋಡಿ. ನಾನೀಗ ಇಲ್ಲಿ ಸಾಬಕ್ಕಿ ಅಂದರೆ ಸಾಬಕ್ಕಿ ಕಿಚಡಿ ಮಾಡೋಣ ಅಂತ ಹೇಳಿ ನೆನೆಸಿಟ್ಟಿದ್ದೆ. ಈ ಕಡೆ ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಿಟ್ಟೆ.
ಇದು ಸಾಬುದಾನ ಕಿಚಡಿ ಮಾಡ್ತಾಯಿದ್ದೇನೆ. ಸೊ ಹಾಗಾಗಿ ಅದಕ್ಕೆ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಅದನ್ನು ಹುರ್ಕೊಂಡು ಸಿಪ್ಪೆ ತೆಗೆದು ಅದನ್ನ ಗ್ರೈಂಡ್ ಮಾಡಿ ಪೌಡ್ರ್ ಮಾಡಿ ಅದಕ್ಕೆ ಹಾಕಬೇಕಲ್ವ. ಸೊ ಹಾಗಾಗಿ ನಾನು ಶೇಂಗಾ ಬೀಜನ ಹುರಿತಾ ಇದ್ದೀನಿ ಈಗ.
ನಮ್ಮ ಮನೆಯವ್ರಿಗೆ ಯಾಕೋ ಸಾಬುದಾನ ಕಿಚಡಿ ತಿನ್ನಬೇಕಂತ ಅನಿಸಿದೆ. ಹಾಗಾಗಿ ಅವರು ನಿನ್ನೆ ಶಾ ಸಾಬಕ್ಕಿ ತೊಗೊಂಡು ಬಂದು ಈ ರೆಸಿಪಿ ಮಾಡಂತ ಹೇಳಿದ್ರು. ಸೊ ನಾನು ಮಾಡ್ತಾಯಿದ್ದೇನೆ, ಫಸ್ಟ್ ಟೈಮ್ ಮಾಡ್ತಾಯಿದ್ದೇನೆ ಈ ಕಿಚಡಿನ.
ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಇದು ಕಿಚಡಿಗೆ ಮೇನ್ ಇಂಪಾರ್ಟೆಂಟು. ಒಂದು ಮೂರು ಗಂಟೆ ಅಷ್ಟು ನೆನೆಸಿದ್ದೆ. ಈಗ ಒಂದು ಪ್ಯಾನಿಗೆ ಒಂದು ಸ್ಪೂನಷ್ಟು ತುಪ್ಪ,
ಕಿಚಡಿ ಮಾಡಲಿಕ್ಕೆಲ್ಲ ರೆಡಿ ಮಾಡಿಕೊಂಡೆ, ಕೊತ್ತಂಬರಿ ಸೊಪ್ಪೇ ಇರಲಿಲ್ಲ. ಸೊ ಈಗ ಅಂಗಡಿಗೆ ಹೋಗಿ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದೆ. ಯಾವುದು ಒಂದು ಇಲ್ಲ ಅಂದರೂ ಕರೆಕ್ಟ್ ಅನಿಸೋದಿಲ್ಲ ರೆಸಿಪಿ ಮಾಡೋದಿದ್ರೆ. ಹಾಗಾಗಿ ನಾನು ಈಗ ಇಲ್ಲಾಂದರೆ ಹೋಗೋದಿಲ್ಲ ಆಗಿದೆ, ಕತ್ತಲೆ ಆಗಿತ್ತು. ಇದು ರೆಸಿಪಿ ಕರೆಕ್ಟ್ ಮಾಡೋಣ ಅಂಥೇಳಿ ಹೋಗಿ ತಗೊಂಡು ಬಂದೆ.
ಒಂದು ಚಮಚ ತುಪ್ಪ ಹಾಕ್ಕೊಂಡೆ. ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ ಹಾಕ್ಕೊಂಡು ಒಂದು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಆಲೂಗಡ್ಡೆ, ಒಂದು ಅರ್ಧ ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಫ್ರೈ ಮಾಡಿಕೊಂಡೆ ಇದರಲ್ಲೇ. ಆಮೇಲೆ ನೆನೆಸಿದ್ದ ಸಾಬುದಾನನ ಹಾಕ್ಕೊಂಡೆ. ಆಮೇಲೆ ಶೇಂಗಾ ಪೌಡ್ರ್ ಕೂಡ ಹಾಕ್ಕೊಂಡೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಅಂದರೆ ಒಂದೇ ಸ್ಪೂನಷ್ಟು ಸಕ್ಕರೆ, ಇಷ್ಟೇ. ಇದನ್ನ ಸ್ವಲ್ಪ ಅಂದರೆ ಸ್ವಲ್ಪ ಫ್ರೈ ಮಾಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ಕೊ ಇಟ್ಕೊಳ್ಬೇಕು, ಬೇಯಿಸ್ಕೊಳ್ಬೇಕು. ಒಂದು ಅರ್ಧ ಲಿಂಬೆಹಣ್ಣು ಮತ್ತು ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಬುದಾನ ಕಿಚಡಿ ರೆಡಿ ಆಗ್ತದೆ. ತಿನ್ನಲಿಕ್ಕೆ ಸೂಪರ್ ಅಂದರೆ ಸೂಪರ್ ಆಗಿತ್ತು ಮಾತ್ರ ಟೇಸ್ಟು. ಇಲ್ಲಿಗೆ ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.